ನಾನೊಂದು ಕತೆ ಹೇಳ್ತೇನೆ, ಆಯ್ತಾ?
ಆಯ್ತು.
ನಿಮ್ಮದೇ ಕತೆ ಇದು. ಯಾರ ಕತೆ?
ನಿಮ್ಮದೇ ಕತೆ.
ನಿಮ್ಮದೇ ಕತೆ. ಈಗ ಇಲ್ಲಿ ಅಮ್ಮ ಏನ್ ಮಾಡ್ತಾ ಇದ್ದಾರೆ?
ಪಾಪುವನ್ನು ಬರ್ತಾ ಇದ್ದಾರೆ.
ಪಾಪವನ್ನು ಎತ್ತಿಕೊಂಡಿದ್ದಾರೆ. ಇಲ್ಲಿ ಅಕ್ಕ ಎಂತ ಮಾಡ್ತಾಳೆ? ಅಮ್ಮನ ಸೀರೆಯನ್ನು ಸೆರಗನ್ನು ಹಿಡಿದು ಎಳೆಯುವುದು, ಅಮ್ಮ ನನ್ನನ್ನು ಎತ್ತಿಕೊಳ್ಳಿ ಅಂತ. ನೋಡಿ, ಅಮ್ಮ ನನ್ನನ್ನು ಎತ್ತಿಕೋ ಅಂತ. ಅದಕ್ಕೆ ಅಮ್ಮ ಹೇಳ್ತಾಳೆ, ನಿನ್ನನ್ನು ಎತ್ತಿಕೊಳ್ಳಲಾಗುದಿಲ್ಲ ಶಾನು, ನೀನು ತುಂಬಾ ದೊಡ್ಡವಳು ಅಂತ. ಏನ್ ಹೇಳ್ತಾರೆ?
ದೊಡ್ಡವರು.
ನೀನು ತುಂಬಾ ದೊಡ್ಡವಳು, ನಿನ್ನನ್ನು ಎತ್ತಿಕೊಳ್ಳಿಕ್ಕೆ ಆಗಲ್ಲ.
ಆಗಲ್ಲ.
ನೋಡಿ, ಪಾಪವನ್ನು ಎತ್ತಿಕೊಂಡಿದ್ದಾರೆ. ಇವಳು ಯಾರು? ಶಾನು.
ಶಾನು.
ಈಗ ಶಾನು ಹೇಳ್ತಾಳೆ, ನಾನು ದೊಡ್ಡವಳಾಗಿದ್ದೇನಲ್ಲ, ನಾನು ಶಾಲೆಗೆ ಒಬ್ಬಳೆ ಹೋಗ್ತೇನೆ ಅಂತ ಹೇಳುದು. ಆಗ ಅಪ್ಪ ಹೇಳ್ತಾರೆ, ಓ ಶಾನು, ನೀನು ಈಗ ಚಿಕ್ಕವಳು, ನೀನು ಶಾಲೆಗೆ ಒಬ್ಬಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಾನು ಕಳಿಸ್ತೇನೆ ಅಂತ ಹೇಳುದು. ಏನ್ ಹೇಳ್ತಾರೆ ಅಪ್ಪ?
ಕಲಿಸ್ತಲೇ.
ನಾನು ಕಳಿಸ್ತೇನೆ, ನೀನಿನ್ನೂ ಚಿಕ್ಕವಳು ಅಂತ ಹೇಳ್ತಾರೆ.
ಚಿಕ್ಕ ಚಿಕ್ಕವರು.
ಹ, ನೀನು ನೀನು ತುಂಬಾ ಚಿಕ್ಕವಳು, ಒಬ್ಬಳೆ ಶಾಲೆಗೆ ಹೋಗ್ಬೇಡ ಅಂತ. ಆಯ್ತಾ? ಈಗ ಹಾ ಮತ್ತೆ ಸೀದಾ ಅಪ್ಪ ಕರ್ಕೊಂಡು ಹೋಗ್ತಾರೆ ಶಾಲೆಗೆ. ಈಗ ಇಲ್ಲಿ ಶಾನು ಏನ್ ಮಾಡ್ತಾಳೆ? ತೊಟ್ಟಿಲಲ್ಲಿ ಮಲಗಲಿಕ್ಕೆ ಹೋಗುದು. ತೊಟ್ಟಿಲಲ್ಲಿ ಯಾರಿದ್ದಾರೆ?
ಬಾಳೆ.
ಹಾ, ತೊಟ್ಟಿಲಲ್ಲಿ ಪಾಪು ಉಂಟು. ಪಾಪು ಮಲಗಿಕೊಂಡಿದೆ. ಶಾನು ಎಂತ ಮಾಡ್ತಾಳೆ? ಹಾ, ಅಜ್ಜ ಇದ್ದಾರೆ. ಶಾನು ಎಂತ ಮಾಡ್ತಾಳೆ? ನಾನು ತೊಟ್ಟಿಲಲ್ಲಿ ಮಲಗ್ತೇನೆ ಅಂತ ತೊಟ್ಟಿಲಲ್ಲಿ ಮಲಗಲಿಕ್ಕೆ ಹೋಗುದು. ಆಗ ಅಜ್ಜ ಹೇಳ್ತಾರೆ, ಶಾನು ನೀನು ದೊಡ್ಡವಳು ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ? ನೀನು ದೊಡ್ಡವಳು, ನಿನಗೆ ತೊಟ್ಟಿಲಲ್ಲಿ ಮಲಗಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಆಯ್ತಾ? ಹಾ, ಈಗ ಶಾನು ಹೇಳ್ತಾಳೆ, ನಾನು ಮಗುವನ್ನು ಎತ್ತಿಕೊಂಡು ಹೋಗ್ತೇನೆ, ಆಚೆ ಈಚೆ ಹೋಗ್ತೇನೆ ಅಂತ ಹೇಳುದು ಶಾನು. ಆಗ ಅಜ್ಜಿ ಬೊಬ್ಬೆ ಹೊಡಿತಾರೆ, ಅಯ್ಯೋ ಶಾನು ಮಗುವನ್ನು ಬಿಡು. ಈಗ ಅಜ್ಜಿ ಏನ್ ಹೇಳ್ತಾರೆ?
ಅಯ್ಯೋ ಶಾನು, ಮಗುವನ್ನು ಬಿಡು.
ಹಾ, ನೀನು ಚಿಕ್ಕವಳು, ನಿನ್ಗೆ ಮಗುವನ್ನು ಹಿಡ್ಕೊಳ್ಳಿಕ್ಕೆ ಆಗುದಿಲ್ಲ, ನೀನು ಚಿಕ್ಕವಳು ಅಂತ ಹೇಳ್ತಾರೆ.
ನೀನು ಚಿಕ್ಕವ.
ಆಯ್ತಾ? ಈಗ ಶಾನುಗೆ ಫುಲ್ ಗೊಂದಲ, ನಾನೀಗ ದೊಡ್ಡವಳ ನಾನು ಚಿಕ್ಕವಳ ಅಂತ ಅಲ್ವಾ? ಅಮ್ಮ ಹೇಳುದು, ಅಯ್ಯೋ ನನ್ನನ್ನು ಎತ್ತಲಿ ನಿನ್ನನ್ನು ಎತ್ಕೊಳ್ಳಿಕ್ಕೆ ಆಗುದಿಲ್ಲ ನನಗೆ, ನೀನು ತುಂಬಾ ದೊಡ್ಡದಿದ್ದೀಯಾ ಅಂತ ಹೇಳುದು. ಅಪ್ಪ ಹೇಳುದು, ನೀನು ಶಾಲೆಗೆ ಒಬ್ಬಳಿಗೆ ಹೋಗ್ಬೇಡ, ನೀನು ಚಿಕ್ಕವಳು ಅಂತ ಹೇಳುದು. ಹಾ, ಅಜ್ಜಿ ಹೇಳುದು, ತೊಟ್ಟಿಲಲ್ಲಿ ಮಲಗಬೇಡ, ನೀನು ದೊಡ್ಡವಳಾಗಿದ್ದೀಯಾ ಅಂತ. ಅಜ್ಜಿ ಹೇಳ್ತಾರೆ, ಮಗುವನ್ನು ಎತ್ಕೊಳ್ಬೇಡ, ನೀನು ಚಿಕ್ಕವಳಾಗಿದ್ದೀಯಾ ಅಂತ. ಈಗ ಶಾನುಗೆ ಕನ್ಫ್ಯೂಷನ್, ಹಾ ನಾನು ಈಗ ದೊಡ್ಡವಳಾಗಿದ್ದೇನಾ ಅಥವಾ ಚಿಕ್ಕವಳಾಗಿದ್ದೇನಾ ಅಂತ. ಹೇಗೆ ಸಾಧ್ಯ? ಎರಡು ಕೂಡ ಹೇಗೆ ಸಾಧ್ಯ? ಹ ನಾನು ದೋಸೆ ಮಾಡ್ ಮಾಡ್ತೇನೆ ಅಂತ ಹೇಳಿದ್ರೆ ಅಮ್ಮನಲ್ಲಿ, ಅಮ್ಮ ನಾನ್ ದೋಸೆ ಮಾಡ್ತೇನೆ ಅಂತ ಹೇಳುವಾಗ ಅಮ್ಮ ಹೇಳ್ತಾರೆ, ನೀನೀಗ ಚಿಕ್ಕವಳು, ನೀನು ದೋಸೆ ಮಾಡ್ಬೇಡ ಅಂತ ಹೇಳ್ತಾರೆ ಅಮ್ಮ. ಹಾ ಸಣ್ಣ ಅಂಗಿ, ಅವಳು ಸಣ್ಣದಿರುವಾಗ ಅಂಗಿ ಹಾಕ್ತೇನೆ ಅಂತ ಹೇಳುವಾಗ, ನೀನೀಗ ದೊಡ್ಡದಾಗಿದ್ದೀಯಾ, ನಿನಗಿದು ಅಂಗಿ ಆಗುದಿಲ್ಲ ಅಂತ ಹೇಳುದು. ರಶ್ಮಿ ಸ್ವಲ್ಪ ಹಿಂದೆ ಹೋಗು, ಮನುಷ್ಯನಿಗೆ ಕಾಣಿಸುದಿಲ್ಲ ಅಲ್ಲ. ಆ ಅಜ್ಜನ ಬೆನ್ನ ಮೇಲೆ ಕೂತ್ಕೊಂಡು ಕುದುರೆ ಸವಾರಿ ಮಾಡ್ತೇನೆ ಅಂತ ಹೇಳುವಾಗ ದೊಡ್ಡವಳು ಅಂತ ಹೇಳ್ತಾರೆ. ನಿನ್ಗೆ ನಿನ್ನನ್ನು ಎತ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲಪ್ಪ, ನೀನು ದೊಡ್ಡದಾಗಿದ್ದೀಯಾ ಅಂತ. ಮಗುವನ್ನು ಎತ್ತಿಕೊಳ್ಬೇಕು. ಹಾ, ಮಗುವನ್ನು ಎತ್ತುಕೊಳ್ಳಿಕ್ಕೆ ಹೋಗುವಾಗ ಹಾ ಈಗ ಮನುಷ್ಯನಿಗೆ ಕೃಷ್ಣನ ಎತ್ತಲಿಕ್ಕೆ ಆಗ್ತದಾ? ಕೃಷ್ಣನ they ಬರಪಣ they ತೋದು ಬರಪಣ. ಸ್ಟ್ರಾಂಗ್, ನಮ್ಮ ಮಕ್ಕಳು ಸ್ಟ್ರಾಂಗ್ ಇದ್ದಾರೆ. ಹೌದಾ? ಹೌದು ಹೌದು, ಅದು ಕೃಷ್ಣದ್ದು. ಹ್ಮ್.
ನನ್ನ ಅಮ್ಮನ ಬಂದಿರೋದಕ್ಕೆ
ಹಾ ನೋಡಿ, ಆದ್ಯನಿಗೆ ಒಂದು ಸಣ್ಣ ತಮ್ಮ ಬಾಬಾ ಅಥವಾ ತಂಗಿ ಬಾಬಾ ಬಂದ್ರೆ ಆದ್ಯನ ಎತ್ಕೊಳ್ತಾರಂತೆ. ಹಾ ಈಗ ಶಾನುವಿಗೆ ಕನ್ಫ್ಯೂಷನ್, ಹಾ ಶಾನುವಿಗೆ ಕನ್ಫ್ಯೂಷನ್, ನಾನೀಗ ದೊಡ್ಡವಳ ಚಿಕ್ಕವಳ ಅಂತ, ನಾನು ಯಾವುದಕ್ಕೆ ಸರಿಯಪ್ಪ, ಯಾವುದಕ್ಕೆ ತಕ್ಕುದಾಗಿದ್ದೇನೆ ಅಂತ ಅವಳು ಯೋಚನೆ ಮಾಡ್ತಾಳೆ. ಆಗ ಅಮ್ಮ ಹೇಳ್ತಾರೆ, ನೀನು ಮನುಷ್ಯ ಶ್ಯಾಮ್ ಸ್ವಲ್ಪ ಹಿಂದೆ ಹೋಗು. ಅಮ್ಮ ಹೇಳ್ತಾರೆ, ನೋಡು, ನೀನು ಯಾಕೆ ನೀನು ದೊಡ್ಡ ಅಂದ್ರೆ ನೀನು ಶಾಲೆಗೆ ಹೋಗ್ಲಿಕ್ಕೆ ದೊಡ್ಡವಳಾಗಿದ್ದೀಯಾ. ಶಾಲೆಗೆ ಹೋಗ್ಬೋದು ಶಾನು ಶಾಲೆಗೆ ಹೋಗುವಷ್ಟು ದೊಡ್ಡವಳಾಗಿದ್ದಾಳೆ. ಎಂತಾಯ್ತು ಕೀರ್ತಿ? ಆ ಅಪ್ಪನ ಹೆಗಲಲ್ಲಿ ಕೂತ್ಕೊಳ್ಳುವಷ್ಟು ಚಿಕ್ಕವಳಾಗಿದ್ದಾಳೆ ಶಾನು. ಶಾಲೆಗೆ ಹೋಗುವಷ್ಟು ದೊಡ್ಡವಳು, ಅಪ್ಪನ ಹೆಗಲಲ್ಲಿ ಕುಳಿತುಕೊಳ್ಳುವಷ್ಟು ಸಣ್ಣವಳು. ಹಾ, ಅಜ್ಜನನ್ನು ಬೆಳಿಗ್ಗೆ ವಾಕಿಂಗ್ ಕರೆದುಕೊಂಡು ಹೋಗುವಳಷ್ಟು ಹೋಗುವಷ್ಟು ದೊಡ್ಡವಳಾಗಿದ್ದಾಳೆ ಅಂತ ಅಜ್ಜ ಹೇಳ್ತಾರೆ. ಹಾ, ನಾನು ಕತೆ ಹೇಳಬಹುದಾದಷ್ಟು ನೀನು ಚಿಕ್ಕ ಚಿಕ್ಕವಳು ಅಂತ ಅಜ್ಜಿ ಹೇಳ್ತಾರೆ. ಹಾ, ಮತ್ತು ಈ ವಿಷಯದಲ್ಲಿ ಮಾತ್ರ ನಿನ್ನದು ಎಂದೆಂದಿಗೂ ಸರಿಯಾದ ಗಾತ್ರ ಅಂತ ಎಲ್ಲರೂ ಸೇರಿ ಶಾನುವನ್ನು ತಪ್ಪಿ ಹಿಡ್ಕೊಳ್ತಾರೆ. ಆಗ ಹೇಳ್ತಾರೆ, ನೀನು ಸರಿಯಾದ ಗಾತ್ರ ಅಂತ. ಗೊತ್ತಾಯ್ತಾ?
ಆಯ್ತು.
ವೆರಿ ಗುಡ್. ಅರ್ಥ ಆಯ್ತಾ ಏನಂತ?
ಆಯ್ತು.
ವೆರಿ ಗುಡ್. ಚಪ್ಪಾಳೆ ಕೊಡಿ ಎಲ್ಲರೂ.